ನಾವೀಗ ನಿಜವಾಗ್ಲೂ ಒಂದು ಅತ್ಯಮೂಲ್ಯವಾದ ಸ್ಥಳದಲ್ಲೇ ಇದೀವಿ ಅಂತ ಹೇಳ್ಬೋದು. ಯಾವ ರೀತಿ ಒಂದು ಲೇಸರ್ ಶೋ ಆಗ್ತಾ ಇದೆ ಇಲ್ಲಿ ಅಂತ ನೀವು ನೋಡಬಹುದು. ಅದು ಸಹ ಸರಾಯು ನದಿಯ ಈ ಒಂದು ತೀರದಲ್ಲಿ ಈ ಒಂದು ಲೇಸರ್ ಶೋ ಆಗ್ತಿದೆ. ಈ ತರದ ಒಂದು ಫೀಲಿಂಗ್ ಪ್ರತಿಯೊಬ್ಬರಿಗೂ ಬೇಕು. I think ನೀವು ನಿಜವಾಗ್ಲೂ ಭಾರತೀಯರೇ ಆಗಿದ್ರೆ, ನೀವು ನಿಜವಾಗ್ಲೂ ಈ ಮಣ್ಣಿಗೆ ಹುಟ್ಟಿದವರೇ ಆಗಿದ್ರೆ ಅಯೋಧ್ಯೆಗೆ ಬರ್ಲೇಬೇಕು. ಅಯೋಧ್ಯೆಯ ರಾಮ ಜನ್ಮ ಭೂಮಿಯಲ್ಲಿ ನಿಮ್ಮ ದರ್ಶನ ಆಗ್ಲೇಬೇಕು. ಇಲ್ಲ ಅಂತಂದ್ರೆ ನೀವು ಭಾರತೀಯರೇ ಅಲ್ಲ ಅಂತ ನಾನು ಹೇಳ್ತೀನಿ. ನೀವು ಭಾರತೀಯರೇ ಆಗಿದ್ರೆ, ಈ ಮಣ್ಣಿಗೆ ಹುಟ್ಟಿದವರೇ ಆಗಿದ್ರೆ ಅಯೋಧ್ಯೆಯ ರಾಮ ಜನ್ಮ ಭೂಮಿಯಲ್ಲಿ ನಿಮ್ಮ ಪಾದ ಸ್ಪರ್ಶವಾಗ್ಬೇಕು. ಈ ನೀರನ್ನ ನೀವು ಕುಡಿಬೇಕು. ಬನ್ನಿ, ಇಲ್ಲಿ ಹರಿತಾ ಇರುವಂತ ಸರಾಯು ನದಿಯ ನೀರನ್ನು ಕುಡಿದು ನೀವು ಪವಿತ್ರವಾಗ್ಬೇಕು. ಇದು ಅಮೂಲ್ಯ, ನಿಜವಾಗ್ಲೂ ಅಮೂಲ್ಯವಾದಂಥದ್ದು ಅಂತ ನಾನು ನಿಮ್ಗೆಲ್ರಿಗೂ ಹೇಳ್ತೀನಿ. ಜೈ ಶ್ರೀರಾಮ್.
ಇನ್ನೂ ಹೆಚ್ಚು ಭಾರತವನ್ನು ನೋಡಲು ಇನ್ಕ್ರೆಡಿಬಲ್ ಇಂಡಿಯಾ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.